SimpleSamvaada Kannada YouTube ಚಾನೆಲ್ಗೆ ಸುಸ್ವಾಗತ.
ನಮಸ್ಕಾರ ಎಲ್ಲರಿಗೂ.
ನಮ್ಮ ವಚನ ವೈಭವ ಸರಣಿಗೆ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ. ಕನ್ನಡ ವಚನ ಸಾಹಿತ್ಯದ ಅಮೂಲ್ಯವಾದ ಮಾತುಗಳನ್ನ ಸ್ವಲ್ಪ ಸರಳವಾಗಿ ಅರ್ಥ ಮಾಡಿಕೊಳ್ಳೋ ಪ್ರಯತ್ನ.
ಹೌದು, ಇವತ್ತು ನಾವು ಶರಣಶ್ರೇಷ್ಠ Basavanna ನವರ ಒಂದು ಬಹಳನೇ ಪ್ರಸಿದ್ಧವಾದ ವಚನವನ್ನು ನೋಡ್ತಾ ಇದ್ದೀವಿ. ಮನಸ್ಸಿನ ಬಗ್ಗೆ ಅದ್ಭುತವಾಗಿ ಹೇಳಿದ್ದಾರೆ.
ಓ, ಇದು ನಮ್ಮೆಲ್ಲರ ಅನುಭವಕ್ಕೆ ತುಂಬಾ ಹತ್ತಿರವಾದ ವಿಷಯ ಅಲ್ವಾ, ಮನಸ್ಸು?
ಖಂಡಿತವಾಗಿ.
ಆ ವಚನ ನಾನು ಹೇಳ?
ಪ್ಲೀಸ್.
ಕೊಂಬೆಯ ಮೇಲಣ ಮರ್ಕಟನಂತೆ ಲಂಘಿಸುವುದೆನ್ನ ಮನವು, ನಿಂದಲ್ಲಿ ನಿಲ್ಲಲೀಯದೆನ್ನ ಮನವು, ಹೊಂದಿದಲ್ಲಿ ಹೊಂದಲೀಯದೆನ್ನ ಮನವು, Kudalasangama, ನಿಮ್ಮ ಚರಣಕಮಲದಲ್ಲಿ ಭ್ರಮರನಾಗಿರಿಸು ನಿಮ್ಮ ಧರ್ಮ.
ಸರಿ. ಆಹಾ. ವಾವ್, ಈ ಸಾಲುಗಳು ಕೇಳಿದ ತಕ್ಷಣವೇ ಏನೋ ಒಂದು ನಮ್ಮೊಳಗೆ ಕ್ಲಿಕ್ ಆಗುತ್ತೆ ಅಲ್ವಾ?
ಹೌದು, ಆ ಮನಸ್ಸಿನ ಚಂಚಲತೆ ಇದೆಯಲ್ಲ, ಅದು ಕಣ್ಣು ಮುಂದೆ ಬಂದು ನಿಲ್ಲುತ್ತೆ. ಮೊದಲನೇ ಸಾಲು ಕೊಂಬೆಯ ಮೇಲಣ ಮರ್ಕಟನಂತೆ ಲಂಘಿಸುವುದೆನ್ನ ಮನವು ಅಂದ್ರೆ ಕೋತಿಗೆ ಹೋಲಿಸ್ತಾ ಇದ್ದಾರೆ.
ಎಕ್ಸಾಕ್ಟ್ಲಿ. ಎಷ್ಟು ಪವರ್ಫುಲ್ ಆದ ಮೆಟಫೋರ್ ನೋಡಿ. ಮರದ ಕೊಂಬೆಗಳ ಮೇಲೆ ಕೋತಿ ಹೇಗೆ ಒಂದು ಕ್ಷಣ ಒಂದು ಕಡೆ ಇರಲ್ವೋ, ಇಲ್ಲಿಂದಲ್ಲಿಗೆ ಅಲ್ಲಿಂದಿಲ್ಲಿಗೆ ಹಾರ್ತಲೇ ಇರುತ್ತೋ, ಹಾಗೆ ನಮ್ಮ ಮನಸ್ಸು ಕೂಡ ಯೋಚನೆಗಳು, ಆಸೆಗಳು, ಚಿಂತೆಗಳು, ನೆನಪುಗಳು ಒಂದರಿಂದೊಂದಕ್ಕೆ ಜಿಗಿಯುತ್ತಲೇ ಇರುತ್ತೆ.
ಇದು ನಿಜಕ್ಕೂ 100ಕ್ಕೆ 100 ಸತ್ಯ. ಈಗ ಉದಾಹರಣೆಗೆ ನಾವೊಂದು ಮುಖ್ಯವಾದ ಕೆಲಸದಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಕೂತ್ರೆ, ಆಗ್ಲೇ ಎಲ್ಲೆಲ್ಲಿಂದಲೋ ಯೋಚನೆಗಳು, ನಿನ್ನೆ ಏನಾಯ್ತು, ನಾಳೆ ಏನಾಗುತ್ತೋ, ಅಥವಾ ಈಗ ಒಂದು ಕಾಫಿ ಕುಡಿಬೇಕು ಅನ್ನೋ ಸಣ್ಣ ಆಸೆ, ಹೀಗೆ ಕೋತಿ ಥರ ಜಿಗಿತಾನೇ ಇರುತ್ತೆ.
ನಿಖರವಾಗಿ. ಅದು ಬರೀ ಯೋಚನೆ ಅಷ್ಟೇ ಅಲ್ಲ, ಭಯಗಳು, ಆಸೆಗಳು, ನೆನಪುಗಳು, ಸಂಶಯಗಳು, ಇವುಗಳ ಮಧ್ಯೆ ಮನಸ್ಸು ತೇಲಾಡ್ತಲೇ ಇರುತ್ತೆ. ಪೂಜೆಯಲ್ಲಿ ನಿಂತಾಗ ಅಡುಗೆ ಮನೆ ವಾಸನೆ ಬರೋದು, ಆಫೀಸಿನ ಟೆನ್ಷನ್ ನೆನ್ಪಾಗೋದು.
ಹೌದೌದು, ಇದೇ ಆ ಮರ್ಕಟ ಸ್ವಭಾವ. ಸರಿ, ಹಾಗಾದ್ರೆ ಮುಂದಿನ ಸಾಲು ನಿಂದಲ್ಲಿ ನಿಲ್ಲಲೀಯದೆನ್ನ ಮನವು ಅಂದ್ರೆ ಒಂದು ಕಡೆ ಸ್ಥಿರವಾಗಿ ನಿಲ್ಲೋಕೆ ಬಿಡೋದಿಲ್ಲ ಅಂತ. ಇದು ಒಳ್ಳೆಯ ವಿಷಯಗಳಲ್ಲಿ, ಸತ್ಯದಲ್ಲಿ ಅಥವಾ ದೇವರ ಮೇಲೆ ಮನಸ್ಸು ನಿಲ್ಲಿಸೋಕೆ ಪ್ರಯತ್ನ ಪಟ್ಟಾಗ್ಲೂ ಹೀಗೇನಾ?
ಹೌದು, ಅದೇ ಮುಖ್ಯವಾದ ಪಾಯಿಂಟ್. ನಾವೀಗ ಸತ್ಯ ಮಾತಾಡ್ಬೇಕು, ಶಾಂತವಾಗಿರ್ಬೇಕು ಅಥವಾ ದೇವರ ಮೇಲೆ ಧ್ಯಾನ ಇಡಬೇಕು ಅಂತ ಗಟ್ಟಿಯಾಗಿ ಅಂದ್ಕೊಂಡ್ರೂ ಕೂಡ ಮನಸ್ಸು ಅದಕ್ಕೆ ಅಂಟ್ಕೊಳ್ಳಕ್ಕೆ ಬಿಡಲ್ಲ. ಏನೋ ಒಂದು ಸಣ್ಣ ಡಿಸ್ಟ್ರಾಕ್ಷನ್ ಬಂದ್ರೆ ಸಾಕು, ಮತ್ತೆ ಹಳೆ ಚಾಳಿಗೆ ಜಾರಿ ಬಿಡುತ್ತೆ. ಸ್ಥಿರತೆ ಅನ್ನೋದೇ ಅದಕ್ಕೆ ಹಿಡಿಸಲ್ಲ.
ಇದು ಬಹಳ ಗಂಭೀರವಾದ ವಿಷಯ. ಹಾಗಾದ್ರೆ ಮೂರನೇ ಸಾಲು ಹೊಂದಿದಲ್ಲಿ ಹೊಂದಲೀಯದೆನ್ನ ಮನವು, ಇದರ ಅರ್ಥ ಏನು? ಅಂದ್ರೆ ಏನಾದ್ರು ಸಿಕ್ಕಿದ್ರೂ ಸಾಧಿಸಿದ್ರೂ ಅಲ್ಲೇ ಇರೋಕೆ ಬಿಡಲ್ವಾ?
ಕರೆಕ್ಟ್. ಇದಂತೂ ಇನ್ನೂ ವಿಚಿತ್ರ. ಕೆಲವೊಮ್ಮೆ ಈಗ ಧ್ಯಾನ ಮಾಡಿಯೋ ಒಳ್ಳೆ ಕೆಲ್ಸ ಮಾಡಿಯೋ ಒಂದು ಸಮಾಧಾನ, ಒಂದು ಆನಂದ ಸಿಕ್ಕಿರತ್ತೆ ಅಲ್ವಾ?
ಹೌದು.
ಆದ್ರೆ ಮನಸ್ಸು ಆ ಸ್ಥಿತಿಯನ್ನ ಅನುಭವಿಸಿ ಅಲ್ಲೇ ನೆಲೆ ನಿಲ್ಲೋ ಬದಲು ತಕ್ಷಣ ಇದು ನಿಜಾನ, ಇದು ಎಷ್ಟೊತ್ತಿರುತ್ತೆ, ಇದಕ್ಕಿಂತ ಚೆನ್ನಾಗಿರೋದು ಇನ್ನೇನಾದ್ರೂ ಇದೆಯಾ ಅಂತ ಹೊಸ ಹುಡುಕಾಟ ಶುರು ಮಾಡ್ಬಿಡುತ್ತೆ. ಸಿಕ್ಕಿದ್ರಲ್ಲಿ ತೃಪ್ತಿ ಪಡೋಕೆ, ಆ ಶಾಂತಿಯಲ್ಲಿರೋಕೆ ಬಿಡೋದೇ ಇಲ್ಲ.
It actively resists peace ಹೇಳ್ಬೇಕಂದ್ರೆ.
ಆಹಾ, ಇದು ನಿಜಕ್ಕೂ ಕೋತಿಯಾಟವೇ ಸರಿ. ಹಾಗಾದ್ರೆ ಈ ಆಟದಿಂದ ಹೊರಗೆ ಬರೋದು ಹೇಗೆ? ಬಸವಣ್ಣನವರು ಕೊನೆಗೊಂದು ದಾರಿ ಹೇಳ್ತಾರಲ್ವಾ, Kudalasangama ದೇವ, ನಿಮ್ಮ ಚರಣಕಮಲದಲ್ಲಿ ಭ್ರಮರನಾಗಿರುಸು, ನಿಮ್ಮ ಧರ್ಮದೇವ. ಇದರಲ್ಲಿ ಒಂದು ದೊಡ್ಡ ರಿಕ್ವೆಸ್ಟ್ ಇದೆ.
ಖಂಡಿತ. ಇಲ್ಲಿ ಬರೋದು ಶರಣಾಗತಿ, ಕಂಪ್ಲೀಟ್ ಸರೆಂಡರ್. ಮನಸ್ಸಿನ ಈ ಚಂಚಲತೆಯನ್ನ, ಈ ಕೋತಿಯಾಟವನ್ನ ನನ್ನ ಸ್ವಂತ ಶಕ್ತಿಯಿಂದ ನಿಲ್ಸೋಕ್ ಆಗಲ್ಲ ಅಂತ ಅರಿತಾಗ ಬಸವಣ್ಣನವರು ದೇವ್ರ ಮೊರೆ ಹೋಗ್ತಾರೆ. ಅಯ್ಯ, ನನ್ನನ್ನು ನಿನ್ನ ಪಾದಕಮಲದ ಸುತ್ತಮುತ್ತ ಸುಳಿಯೋ ಆ ಮಕರಂದವನ್ನೇ ಕುಡಿತಾ ಅಲ್ಲೇ ಖುಷಿಯಾಗಿರೋ ದುಂಬಿ ಇದೆಯಲ್ಲ, ಆ ಭ್ರಮರ, ಹಾಗೆ ಮಾಡ್ಬಿಡು ಅಂತ ಬೇಡ್ಕೊಳ್ತಾರೆ.
ಓಹ್, ಕೋತಿಯ ಚಂಚಲತೆ ಬೇಡ, ದುಂಬಿಯ ಸ್ಥಿರತೆ ಬೇಕು ಅಂತ.
ಹೌದು, ದುಂಬಿಗೆ ಒಂದೇ ಗುರಿ, ಹೂವು, ಮಕರಂದ ಅಲ್ಲೇ ಇರುತ್ತೆ. ಆ ಏಕಾಗ್ರತೆ, ಆ ಸ್ಥಿರತೆ, ಆ ಭಕ್ತಿ ಬೇಕು ಅಂತ ಹಂಬ್ಲ. ನಿಮ್ಮ ಧರ್ಮ ಅಂದ್ರೆ ಇದು ನಿನ್ನಿಂದ ಮಾತ್ರ ಸಾಧ್ಯ, ನಿನ್ನ ಕೃಪೆಯಿಂದ, ನಿನ್ನ ಇಚ್ಛೆಯಿಂದ ಮಾತ್ರ ಆಗೋದು. ಅದಕ್ಕೆ ಶರಣಾಗೋದೇ ನನ್ನ ನಿಜವಾದ ಧರ್ಮ ಅನ್ನೋ ಒಂದು ಆಕ್ಸೆಪ್ಟೆನ್ಸ್.
ಹಾಗಾದ್ರೆ ಈ ಇಡೀ ವಚನದಿಂದ ನಾವು ತೆಗೆದುಕೊಳ್ಳಬೇಕಾದ ಮುಖ್ಯವಾದ ಇನ್ಸೈಟ್ ಏನು? ಮನಸ್ಸು ಚಂಚಲ ಅನ್ನೋದಕ್ಕಿಂತ ಹೆಚ್ಚಾಗಿ ಏನಿದೆ ಇದರಲ್ಲಿ?
ಹಾ, ಖಂಡಿತ ಇದೆ. ಮೊದಲನೇದಾಗಿ, ನಮ್ಮ ಆಧ್ಯಾತ್ಮಿಕ ಪಯಣದಲ್ಲಿ ಅಥವಾ ಸುಮ್ನೆ ನೆಮ್ಮದಿಯಾಗಿರ್ಬೇಕು ಅನ್ನೋದ್ರಲ್ಲಿ ದೊಡ್ಡ ಚಾಲೆಂಜ್ ನಮ್ಮ ಮನಸ್ಸೇ, ಆದ್ರೆ ಈ ರೆಸ್ಟ್ಲೆಸ್ ನೇಚರ್. ಎರಡನೇದು, ಈ ಚಂಚಲತೆಯನ್ನ ಬರೀ ನಮ್ಮ ವಿಲ್ ಪವರಿಂದ ಪೂರ್ತಿ ಗೆಲ್ಲೋದು ಕಷ್ಟ. ಒಂದು ಶಿಸ್ತು ಬೇಕು, ಜೊತೆಗೆ ದೈವಕೃಪೆ ಅಥವಾ ಒಂದ್ ರೀತಿಯಲ್ಲಿ ಲೆಟಿಂಗ್ ಗೋ, ಶರಣಾಗತಿ ಬೇಕು. ಮೂರನೇದು, ನಮ್ಮ ಗುರಿ ಕೋತಿಯಂತೆ ಇರೋದಲ್ಲ, ದುಂಬಿಯಂತೆ ಆಗೋದು. ಅಂದ್ರೆ ಸ್ಥಿರವಾಗಿ ಒಂದೇ ವಿಷಯದ ಮೇಲೆ ಗಮನ ಇಟ್ಟು ಅದ್ರಲ್ಲೇ ಆನಂದ ಪಡೋದು.
ಓ, ಹಾಗೆ.
ಕೊನೆದಾಗಿ, ನಿಜವಾದ ಧರ್ಮ ಅಂದ್ರೆ ಬರೀ ಹೊರಗಿನ ಆಚರಣೆಗಳಲ್ಲ, ಬದಲಾಗಿ ಈ ಆಂತರಿಕ ಸ್ಥಿತಿಯನ್ನ ಪಡೆಯೋದು, ದೈವ ಇಚ್ಛೆಗೆ ಶರಣಾಗೋದು.
ಇದು ಇವತ್ತಿನ ನಮ್ಮ ಫಾಸ್ಟ್ ಪೇಸ್ಡ್ ಜೀವನಕ್ಕೆ ತುಂಬಾ ರಿಲೇಟ್ ಆಗತ್ತೆ ಅಲ್ವಾ?
ಎಸ್.
ಈಗ ಕೆಲಸದಲ್ಲಿ ಫೋಕಸ್ ಇಡೋಕೆ, ಸಂಬಂಧಗಳಲ್ಲಿ ಮೈಂಡ್ಫುಲ್ ಆಗಿರೋಕೆ, ಅಥವಾ ಸುಮ್ಮನೆ ಆಂಗ್ಸೈಟಿ ಕಡಿಮೆ ಮಾಡ್ಕೊಳ್ಳೋಕೆ ಈ ಕೋತಿ ದುಂಬಿಯ ಅರಿವು ಹೆಲ್ಪ್ ಮಾಡುತ್ತಾ?
ನೀವು ಹೇಳಿದ ತುಂಬಾ ಸರಿ. ನಮ್ಮ ಮನಸ್ಸು ಯಾವಾಗ ಮರ್ಕಟ ತರ ಹಾರಾಡ್ತಿದೆ ಅಂತ ಗುರ್ತ್ಸೋದೇ ಫಸ್ಟ್ ಸ್ಟೆಪ್.
ಹೌದು.
ಈಗ ನೋಡಿ, ಒಂದು ಇಂಪಾರ್ಟೆಂಟ್ ಮೀಟಿಂಗ್ನಲ್ಲಿದ್ದೀವಿ, ಆದ್ರೆ ಮನಸ್ಸು ಮೊಬೈಲ್ ನೋಟಿಫಿಕೇಶನ್ ಹತ್ರ ಹೋಗತ್ತೆ. ಅಥವಾ ಯಾರಾದ್ರೂ ಮಾತಾಡ್ತಾ ಇದ್ದಾರೆ, ನಾವ್ ಕೇಳಿಸ್ಕೊಳ್ತಿದೀವಿ ಅಂದ್ಕೊಂಡ್ರು ಒಳಗಡೆ ಬೇರೆನೋ ಪ್ಲಾನ್ ನಡೀತಾ ಇರುತ್ತೆ. ಇವೆಲ್ಲ ಮರ್ಕಟ ಲಕ್ಷಣಗಳೇ. ಇದನ್ನ ಗಮನಿಸಿದ ತಕ್ಷಣ, ಓಕೆ, ನನ್ನ ಮನಸ್ಸು ಈಗ ಕೋತಿಯಾಗಿದೆ, ನಾನು ಮತ್ತೆ ದುಂಬಿಯಂತೆ ಈ ಕ್ಷಣಕ್ಕೆ ವಾಪಸ್ ಬರ್ಬೇಕು ಅಂತ ನಿಧಾನವಾಗಿ ಟ್ರೈ ಮಾಡ್ಬೋದು. Awareness is key.
ಇದು ತುಂಬಾ ಪ್ರಾಕ್ಟಿಕಲ್ ಆದ ಸಲಹೆ. ಹಾಗಾದ್ರೆ ಕೇಳುಗರು ತಮ್ಮನ್ನ ತಾವೇ ಕೇಳ್ಕೊಳ್ಳಬಹುದಾದ ಕೆಲವು ಪ್ರಶ್ನೆಗಳು ಯಾವುವು ಈ ವಚನದ ಬೆಳಕಿನಲ್ಲಿ?
ಖಂಡಿತ ಯೋಚಿಸ್ಬೋದು. ಒಂದೆರಡು ಪ್ರಶ್ನೆಗಳು ಹೀಗಿರ್ಬೋದು.
ನನ್ನ ದಿನನಿತ್ಯದ ಜೀವನದಲ್ಲಿ ನನ್ನ ಮನಸ್ಸು ಹೆಚ್ಚಾಗಿ ಯಾವಾಗ, ಯಾವ ಸಂದರ್ಭಗಳಲ್ಲಿ ಕೋತಿಯಂತೆ ವರ್ತಿಸುತ್ತೆ?
ಓಕೆ. ಹಾಗೆಯೇ ಯಾವ ಸಂದರ್ಭಗಳಲ್ಲಿ ಅಥವಾ ಯಾವ ಕೆಲಸಗಳನ್ನು ಮಾಡಬೇಕಾದ್ರೆ ಅದು ಸ್ವಲ್ಪವಾದರೂ ದುಂಬಿಯಂತೆ ಶಾಂತವಾಗಿರುತ್ತೆ, ಫೋಕಸ್ಡ್ ಆಗಿರುತ್ತೆ? ಮತ್ತೆ ಈ ಕೋತಿಯಾಟವನ್ನ ಕಡಿಮೆ ಮಾಡಿ ದುಂಬಿಯ ಸ್ಥಿರತೆಯನ್ನ, ಆ ಏಕಾಗ್ರತೆಯನ್ನ ಹೆಚ್ಚಿಸ್ಕೊಳ್ಳೋಕೆ ನಾನು ಕಾನ್ಷಿಯಸ್ಲಿ, ಪ್ರಜ್ಞಾಪೂರ್ವಕವಾಗಿ ಏನ್ ಮಾಡಬಹುದು ಅಂತ ಯೋಚಿಸ್ಬೋದು.
Basavanna ನವರ ಈ ಅದ್ಭುತ ವಚನದ ಸರಳ ಆದರೆ ತುಂಬಾ ಆಳವಾದ ವಿಶ್ಲೇಷಣೆ ನಿಜಕ್ಕೂ ನಮ್ಮನ್ನೆಲ್ಲ ಚಿಂತನೆಗೆ ಹೆಚ್ಚಿದೆ. ಇದನ್ನ ಕೇಳಿದ್ದಾಗಿ ಎಲ್ಲರಿಗೂ ಧನ್ಯವಾದಗಳು.
ಹೌದು, ಧನ್ಯವಾದಗಳು.
ನಮ್ಮ ವಚನ ವೈಭವ ಸರಣಿ ಖಂಡಿತ ಮುಂದುವರಿಯುತ್ತೆ. ಇಂಥ ಅಮೂಲ್ಯ ವಚನಗಳನ್ನ ನಿಮ್ಮ ಮುಂದೆ ತರ್ತೇವೆ.
ಹೋಗೋ ಮುನ್ನ ಕೇಳುಗರು ಸ್ವಲ್ಪ ಯೋಚನೆ ಮಾಡಲಿಕ್ಕೆ ಒಂದು ಸಣ್ಣ ಪ್ರಶ್ನೆ ಹಾಕಿ ಹೋಗೋಣವೇ?
ಖಂಡಿತ, ಹೇಳಿ.
ಈ ಕ್ಷಣದಲ್ಲಿ, ಜಸ್ಟ್ ರೈಟ್ now, ನಿಮ್ಮ ಮನಸ್ಸನ್ನ ಗಮನಿಸಿದ್ರೆ ಅದರ ಸ್ಥಿತಿ ಹೆಚ್ಚು ಮರ್ಕಟನ ತರಹ ಇದೆಯೋ ಅಥವಾ ಭ್ರಮರನ ತರಹ ಇದೆಯೋ, ಮತ್ತೆ ಯಾಕೆ ಹಾಗನಿಸ್ತಿದೆ ಅಂತ ಸ್ವಲ್ಪ ಯೋಚಿಸಿ ನೋಡಿ. ಈ ಚರ್ಚೆ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ SimpleSamvaada Kannada YouTube ಚಾನೆಲ್ ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರು, ಕುಟುಂಬದವರ ಜೊತೆ ಶೇರ್ ಮಾಡಿ.
ನಮಸ್ಕಾರ.
ನಮಸ್ಕಾರ.